ನಾವು ಇವತ್ತು ಗ್ರೀನ್ ಕಲರ್ ಗಿಫ್ಟ್ ರ್ಯಾಪರಿಂದ ಒಂದು ವಿಶಿಷ್ಟವಾದ ವಸ್ತುವನ್ನು ಮಾಡೋಣ. ಫ್ರೆಂಡ್ಸ್, ನಾವು ಎಷ್ಟೋ ಸಮಯಗಳಲ್ಲಿ ನಮಗೆ ಮಾವಿನ ಎಲೆ ಸಿಗೋದೇ ಇಲ್ಲ. ಅಂಥ ಸಮಯದಲ್ಲಿ ನಾವು ಮಾವಿನ ಎಲೆ ತೋರಣವನ್ನು ಮಾಡಲಿಕ್ಕೆ ಆಗೋದೇ ಇಲ್ಲ. ಬಾಗಿಲಿಗೆ ಹಾಕಿಲ್ಲ ಅಂದರೆ ಮನಸ್ಸಿಗೂ ಏನೋ ಒಂಥರ, ಅಯ್ಯೋ ಇವತ್ತು ನಮ್ಮಲ್ಲಿ ಹಬ್ಬ ಇದೆ, ಇವತ್ತು ಮಾವಿನ ಎಲೆ ನಮಗೆ ಸಿಗಲೇ ಇಲ್ವಲ್ಲ, ತೋರಣವನ್ನು ನಾವು ಮಾಡಲೇ ಇಲ್ವಲ್ಲ ಅಂತ ನಮಗೆ ತುಂಬ ಮನಸ್ಸಿಗೆ ಕುರಿ ಕುರಿ ಅನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಹೇಗೆ ಗಿಫ್ಟ್ ರ್ಯಾಪರಿಂದ ಮಾವಿನ ಎಲೆ ತೋರಣವನ್ನು ಮಾಡ್ಕೊಬೋದು ಅಂತ ಈಸಿಯಾಗಿ ತೋರಿಸ್ತೀನಿ. ಮತ್ತು ಕ್ಷಣ ಮಾತ್ರದಲ್ಲಿ ನಾವು ಇದನ್ನು ಮಾಡ್ಕೊಬೋದು. ನಮಗೆ ಮಾವಿನ ಎಲೆ ಸಿಕ್ಕಿಲ್ಲ ಅಂದರೆ ಒಂದು ಬುಕ್ ಶಾಪಿಗೆ ಹೋಗಿ ಗಿಫ್ಟ್ ರ್ಯಾಪರ್ ಅಥವಾ ಗಿಫ್ಟ್ ಶಾಪಿಗೆ ಹೋದರೂ ಕೂಡ ಗಿಫ್ಟ್ ರ್ಯಾಪರ್ ಸಿಗುತ್ತೆ. ನಾವು ಅಲ್ಲಿ ಗ್ರೀನ್ ಕಲರ್ ಗಿಫ್ಟ್ ರ್ಯಾಪರನ್ನು ತಗೊಂಡು ಬಂದು ನಾವು ಇದರಿಂದ ಮಾವಿನ ಎಲೆ ತೋರಣವನ್ನು ಮಾಡ್ಕೊಬೋದು. ಹೇಗೆ ಅಂತ ಈಸಿಯಾಗಿ ತೋರಿಸ್ತೀನಿ, ಪಟಕ್ ಪಟ್ ಅಂತ ಮಾಡ್ಕೊಬೋದು. ನಾನಿಲ್ಲಿ ಗ್ರೀನ್ ಕಲರ್ ಗಿಫ್ಟ್ ರ್ಯಾಪರನ್ನು ತಗೊಂಡಿದ್ದೀನಿ, ಹೀಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಮಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ನಾವು ಅದನ್ನು ಕಟ್ ಮಾಡ್ಕೊಬೇಕು. ಅಂದರೆ ಎಷ್ಟು ಅಗಲ ಬೇಕು ಅಂತ ನಮಗೆ ಒಂದು ಉದ್ದ ಶೀಟನ್ನು ಹೀಗೆ ಕಟ್ ಮಾಡಿಕೊಂಡ್ರೆ ನಮ್ಮ ಬಾಗಿಲಿಗೆ ಕರೆಕ್ಟಾಗಿ ಆಗತ್ತೆ ಅನ್ನೋದು ನನ್ನ ಅನಿಸಿಕೆ. ಆಗಲಿಲ್ಲ ಅಂತಂದರೆ ಅದಕ್ಕೆ ನಾವು ಗಮ್ ಟೇಪನ್ನು ಮತ್ತೆ ಹಚ್ಕೊಬೋದು. ಹೀಗೆ ಆದಮೇಲೆ ಇದನ್ನೇನು ಮಾಡಬೇಕು, ಮತ್ತೆ ಫೋಲ್ಡ್ ಮಾಡಬೇಕು. ಹೀಗೆ ನೀಟಾಗಿ ಫೋಲ್ಡ್ ಮಾಡಬೇಕು. ಮತ್ತು ಇನ್ನೊಂದು ಸರಿ ಫೋಲ್ಡು, ಇನ್ನೊಂದು ಸರಿ ಫೋಲ್ಡ್, ಇಷ್ಟು ಫೋಲ್ಡನ್ನು ಮಾಡಬೇಕು. ಈಗ ಹೀಗೆ ಫೋಲ್ಡ್ ಆದಮೇಲೆ ಒಂದ್ಸರಿ ನೀಟಾಗಿ ಕಟ್ ಮಾಡ್ಕೊಬೇಕು. ಈ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ. ನಮಗೇನಾದರೂ ಉದ್ದ ಸಾಕಾಗಿಲ್ಲ ಅಂತ ಅಂದರೆ ನಾವು ಉದ್ದವನ್ನು ಗಮ್ ಟೇಪ್ ಹಚ್ಚಿ ಅಂಟ್ಸ್ಕೊಬೋದು. ಈಗ ಇಷ್ಟು ಆದಮೇಲೆ ಇಷ್ಟು ನಮಗೆ ಇನ್ನು ಮೇಲ್ಗಡೆ ಗಮ್ ಟೇಪ್ ಹಚ್ಚಲಿಕ್ಕೆ ಬೇಕಾಗತ್ತೆ. ಹಾಗೆ ಇಟ್ಕೊಳ್ಳೋಣ. ಒಂದು ಒಂದೂವರೆ ಇಂಚಿನಷ್ಟು ಮೇಲ್ಗಡೆ ಗ್ಯಾಪನ್ನು ಇಟ್ಕೊಳ್ಳಿ. ಇಲ್ಲಿ ಕೆಳಗಡೆ ಹೀಗೆ ಮಾವಿನ ಎಲೆಯ ಶೇಪನ್ನು ನಾವು ಕಟ್ ಮಾಡಬೇಕು. ಒಂದು ಸೈಡು ಹೀಗೆ, ಇನ್ನೊಂದು ಸೈಡಲ್ಲೂ ಕೂಡ ಇದೇ ರೀತಿಯಾಗಿ ಕಟ್ ಮಾಡಬೇಕು. ಎಲ್ಲ ಕಡೆಯೂ ಒಂದೇ ಇದರವರೆಗೂ ಕೂಡ ಬರಬೇಕು. ನೋಡಿ, ಇಲ್ಲಿ ನಾವು ಫೋಲ್ಡ್ ಮಾಡಿದ್ದು ಒಂಚೂರು ವ್ಯತ್ಯಾಸ ಆದರೂ ಕೂಡ ಅದು ಅಲ್ಲಿವರೆಗೂ ಕೂಡ ಬಂದಿರೋದಿಲ್ಲ. ನೋಡಿಕೊಂಡು ನಮಗೆ ಆ ಇದರವರೆಗೂ ಕೂಡ ಕಟ್ ಮಾಡ್ಕೊಬೇಕು. ಇಷ್ಟು ನೋಡಿ, ಇದನ್ನು ನಾವು ಬೇಕಾದರೆ ಇನ್ನೂ ಒಂಚೂರು ಶೇಪನ್ನು ಕೊಟ್ಕೊಬೋದು, ಏನು ಪ್ರಾಬ್ಲಮ್ ಏನು ಇಲ್ಲ. ಹೀಗೆ ಮಾಡಿಕೊಂಡು ಹೀಗೆ ಕಟ್ ಮಾಡ್ಕೊಬೇಕು. ತುಂಬ ಶೇಪನ್ನು ಕೊಡೋಕ್ಕೆ ಹೋಗಬೇಡಿ, ಹೇಳಿ ಕೇಳಿ ಗಿಫ್ಟ್ ರ್ಯಾಪರ್ ಅಲ್ವಾ, ಅದಕ್ಕೋಸ್ಕರ ನಾನು ಅದನ್ನು ಕಟ್ ಮಾಡ್ತೀನಿ. ಈ ಕಡೆಯಿಂದನೂ ತೊಗೊಂಬಂದು ಹೀಗೆ ಮಾಡಿ ಹೀಗೆ ಕಟ್ ಮಾಡಬೇಕು. ಈ ಕಡೆಯೂ ಅಷ್ಟೇ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಸಖತ್ easy ಯಾಗಿ ಇರುತ್ತೆ ನೋಡಿ. ಈಗ ನಮಗೆ ಮಾವಿನ ಎಲೆ ಶೇಪು ಸಿಕ್ಕಿದೆ. ಈಗ ಇದನ್ನು ಓಪನ್ ಮಾಡಿಬಿಟ್ರೆ ನಮ್ಮ ಮಾವಿನ ಎಲೆ torana ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು easy ಯಾಗಿ ನಾವು ಮಾಡ್ಕೊಬೋದಲ್ವ ಫ್ರೆಂಡ್ಸ್. ನೋಡಿ, ನಮಗೆ ಒಂದು ಬಾಗಿಲಿನ ಉದ್ದಕ್ಕೂ ಬರುತ್ತೆ. ಇಲ್ಲ ಅಂತಂದರೆ ನಾವಿಲ್ಲಿ ಗಮ್ ಟೇಪನ್ನು ಹಚ್ಚಿ ತುದಿಯಲ್ಲಿ ನಾವು ಜಾಯಿನನ್ನು ಮಾಡ್ಕೊಬೋದು. ಪಕ್ಕ ಮಾವಿನ ಎಲೆಯ torana ರೀತಿಯಲ್ಲೇ ಕಾಣಿಸ್ತಾ ಇದೆ. ಎಷ್ಟು easy ಯಾಗಿ ಎರಡು ನಿಮಿಷದಲ್ಲಿ ಪಟಾಪಟ್ ಅಂತ ಮಾಡ್ಕೊಬೋದಲ್ವ ಫ್ರೆಂಡ್ಸ್. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಈ ಥರ ಶೈನಿಂಗ್ ಪೇಪರೇ ಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ನಾರ್ಮಲ್ ಡ್ರಾಯಿಂಗ್ ಶೀಟ್ ಗ್ರೀನ್ ಕಲರ್ದಿದ್ರೂ ಕೂಡ ಈ ರೀತಿಯಾಗಿ ಎಮರ್ಜೆನ್ಸಿಗೆ ಮಾಡ್ಕೊಬೋದು. ಏನೂ ಹಾಕಿಲ್ಲ ಅನ್ನೋದಕ್ಕಿಂತ ಇದನ್ನು ಹಾಕಿದ್ದೀವಿ ಅನ್ನೋ ಖುಷಿನೇ ಬೇರೆ ಇರುತ್ತೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಮತ್ತು ಅವನಿ ಕಿಚನನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you.
Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.